ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ವಾಯವೀಯ ಸಂಹಿತೆಗೆ ಸ್ವಾಗತ. ಈ ಅಧ್ಯಾಯದಲ್ಲಿ ಬ್ರಹ್ಮದೇವರು ಮಾಡಿದ ಅರ್ಧನಾರೀಶ್ವರ ರೂಪದ ಸ್ತೋತ್ರ ಹಾಗೂ ಆ ಸ್ತೋತ್ರದ ಮಹಿಮೆಯನ್ನು ತಿಳಿಯಲಿದ್ದೇವೆ. ವಾಯುದೇವರು ಹೇಳುತ್ತಾರೆ, ಪುನಃ ಬ್ರಹ್ಮದೇವರು ರಚಿಸಿದ ಪ್ರಜೆಯು ಬೆಳೆಯದಿದ್ದಾಗ, ಅಂದರೆ ಆ ಪ್ರಜೆಗಳ ವೃದ್ಧಿ ಆಗದಿದ್ದಾಗ, ಅವರು ಮತ್ತೆ ಮೈಥುನ ಪ್ರಜೆಯ ಸೃಷ್ಟಿಯನ್ನು ಮಾಡಲು ಯೋಚಿಸಿದರು. ಇದಕ್ಕೆ ಮೊದಲು ಈಶ್ವರನಿಂದ ನಾರಿಯರ ಸಮುದಾಯವು ಪ್ರಕಟವಾಗಿರಲಿಲ್ಲ. ಅದಕ್ಕಾಗಿ ಅಲ್ಲಿಯವರೆಗೆ ಪಿತಾಮಹನು ಮೈಥುನಿ ಸೃಷ್ಟಿಯನ್ನು ಮಾಡದೇ ಹೋದನು. ಆಗ ಅವರು ನಿಶ್ಚಿತವಾಗಿ ಅವರ ಮನೋರಥದ ಸಿದ್ಧಿಯಲ್ಲಿ ಸಹಾಯಕವಾಗುವಂತಹ ವಿಚಾರವು ಮನಸ್ಸಿಗೆ ಬಂತು. ಪ್ರಜೆಗಳ ವೃದ್ಧಿಗಾಗಿ ಪರಮೇಶ್ವರನಲ್ಲೇ ಕೇಳಬೇಕು, ಏಕೆಂದರೆ ಅವನ ಕೃಪೆಯಿಲ್ಲದೆ ಈ ಪ್ರಜೆಯು ಬೆಳೆಯಲಾರದು. ಹೀಗೆ ಯೋಚಿಸಿ ವಿಶ್ವಾತ್ಮ ಬ್ರಹ್ಮನು ತಪಸ್ಸು ಮಾಡಲು ಸಿದ್ಧತೆ ಮಾಡಿದನು. ಆಗ ಆದ್ಯ, ಅನಂತ, ಲೋಕಭಾವಿನಿ, ಸೂಕ್ಷ್ಮತರ, ಶುದ್ಧ, ಭಾವಗಮ್ಯ, ಮನೋಹರ, ನಿರ್ಗುಣ, ನಿಷ್ಪ್ರಪಂಚ, ನಿಷ್ಕಲ, ನಿತ್ಯ, ಸದಾ ಈಶ್ವರನ ಬಳಿಯಿರುವ ಅವನ ಪರಮಾಶಕ್ತಿ ಆಕೆಯಿಂದ ಕೂಡಿದ ಭಗವಾನ್ ತ್ರಿಲೋಚನನನ್ನು ಹೃದಯದಲ್ಲಿ ಚಿಂತಿಸುತ್ತಾ ಬ್ರಹ್ಮದೇವರು ಭಾರೀ ತಪಸ್ಸಿಗೆ ತೊಡಗಿದರು. ತೀವ್ರವಾದ ತಪಸ್ಸಿನಲ್ಲಿ ತೊಡಗಿರುವ ಪರಮೇಷ್ಠಿ ಬ್ರಹ್ಮನ ಮೇಲೆ ಅವನ ಪಿತಾ ಮಹಾದೇವನು ಸ್ವಲ್ಪ ಸಮಯದಲ್ಲೇ ಸಂತುಷ್ಟನಾದನು. ಅನಂತರ ತನ್ನ ಅನಿರ್ವಚನೀಯ ಅಂಶದಿಂದ ಯಾವುದೋ ಅದ್ಭುತ ಮೂರ್ತಿಯಲ್ಲಿ ಆವಿಷ್ಟನಾಗಿ ಭಗವಾನ್ ಮಹಾದೇವನು ಅರ್ಧ ಶರೀರದಿಂದ ನಾರಿ ಮತ್ತು ಅರ್ಧ ಶರೀರದಿಂದ ಈಶ್ವರನಾಗಿ ಬ್ರಹ್ಮದೇವರ ಬಳಿಗೆ ಹೋದನು. ಆ ಸರ್ವವ್ಯಾಪಿ, ಎಲ್ಲವನ್ನೂ ಕೊಡುವ ಸತ್ ಮತ್ತು ಅಸತ್ತಿನಿಂದ ರಹಿತ, ಸಮಸ್ತ ಉಪಮಾನಗಳಿಂದ ಶೂನ್ಯನು, ಶರಣಾಗತ ವತ್ಸಲ ಮತ್ತು ಸನಾತನ ಶಿವನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಬ್ರಹ್ಮದೇವರು ಎದ್ದು ಕೈಜೋಡಿಸಿ ಮಹಾದೇವನ ಮತ್ತು ಮಹಾದೇವಿ ಪಾರ್ವತಿಯನ್ನು ಸ್ತುತಿಸತೊಡಗಿದರು. ಬ್ರಹ್ಮದೇವರು ಹೇಳುತ್ತಾರೆ, ದೇವದೇವ ಮಹಾದೇವನೇ, ನಿನಗೆ ಜಯವಾಗಲಿ. ಈಶ್ವರ ಮಹೇಶ್ವರನೇ, ನಿನಗೆ ಜಯವಾಗಲಿ. ಸರ್ವಗುಣಶ್ರೇಷ್ಠ ಶಿವನೇ, ನಿನಗೆ ಜಯವಾಗಲಿ. ಸಮಸ್ತ ದೇವತೆಗಳ ಸ್ವಾಮಿ ಶಂಕರನೇ, ನಿನಗೆ ಜಯವಾಗಲಿ. ಪ್ರಕೃತಿ ರೂಪಿಣಿ ಕಲ್ಯಾಣಮಯಿ ಉಮೆಯೇ, ನಿನಗೆ ಜಯವಾಗಲಿ. ಪ್ರಕೃತಿಯ ನಾಯಕಿಯೇ, ನಿನಗೆ ಜಯವಾಗಲಿ. ಪ್ರಕೃತಿಯಿಂದ ದೂರವಿರುವ ದೇವಿಯೇ, ನಿನಗೆ ಜಯವಾಗಲಿ. ಸುಂದರಿ, ನಿನಗೆ ಜಯವಾಗಲಿ. ಅಮೋಘ ಮಹಾಮಾಯೆ ಮತ್ತು ಸಫಲ ಮನೋರಥವುಳ್ಳ ದೇವನೇ, ನಿನಗೆ ಜಯವಾಗಲಿ. ಅಮೋಘ ಮಹಾಲೀಲಾ ಮತ್ತು ಎಂದೂ ವ್ಯರ್ಥವಾಗದ ಮಹಾನ್ ಬಲದಿಂದ ಕೂಡಿದ ಪರಮೇಶ್ವರನೇ, ನಿನಗೆ ಜಯವಾಗಲಿ, ಜಯವಾಗಲಿ.
ಸಂಪೂರ್ಣ ಜಗತ್ತಿನ ಮಾತೆ ಉಮೆಯೇ, ನಿನಗೆ ಜಯವಾಗಲಿ. ವಿಶ್ವ ಜಗನ್ಮಯೇ, ನಿನಗೆ ಜಯವಾಗಲಿ. ವಿಶ್ವ ಜಗದ್ಧಾತ್ರಿಯೇ, ನಿನಗೆ ಜಯವಾಗಲಿ. ಸಮಸ್ತ ಪ್ರಪಂಚದ ಸಖಿಯೇ, ಸಹಾಯಕಿಯೇ, ನಿನಗೆ ಜಯವಾಗಲಿ. ಪ್ರಭು, ನಿನ್ನ ಐಶ್ವರ್ಯ ಮತ್ತು ಧಾಮ ಎರಡೂ ಸನಾತನವಾಗಿದೆ, ನಿನಗೆ ಜಯವಾಗಲಿ, ಜಯವಾಗಲಿ. ನಿನ್ನ ರೂಪ ಮತ್ತು ಅನುಚರ ವರ್ಗವು ನಿನ್ನಂತೆಯೇ ಸನಾತನವಾಗಿದೆ, ನಿನಗೆ ಜಯವಾಗಲಿ, ಜಯವಾಗಲಿ. ತನ್ನ ಮೂರು ರೂಪಗಳಿಂದ ಮೂರು ಲೋಕಗಳ ನಿರ್ಮಾಣ, ಪಾಲನೆ ಮತ್ತು ಸಂಹಾರ ಮಾಡುವ ದೇವಿಯೇ, ನಿನಗೆ ಜಯವಾಗಲಿ, ಜಯವಾಗಲಿ, ಜಯವಾಗಲಿ. ಮೂರು ಲೋಕಗಳ ಮತ್ತು ಆತ್ಮ, ಅಂತರಾತ್ಮ, ಪರಮಾತ್ಮ ಈ ಮೂರು ಆತ್ಮಗಳ ನಾಯಕಿಯೇ, ನಿನಗೆ ಜಯವಾಗಲಿ. ಪ್ರಭು, ಜಗತ್ತಿನ ಕಾರಣ ತತ್ವಗಳ ಪ್ರಾದುರ್ಭಾವ ಮತ್ತು ವಿಸ್ತಾರ ನಿನ್ನ ಕೃಪಾ ದೃಷ್ಟಿಯ ಅಧೀನವೇ ಆಗಿದೆ. ಅಂತಹ ನಿನಗೆ ಜಯವಾಗಲಿ. ಪ್ರಳಯ ಕಾಲದಲ್ಲಿ ನಿನ್ನ ಉಪೇಕ್ಷಾಯುಕ್ತ ಕಟಾಕ್ಷಪೂರ್ಣ ದೃಷ್ಟಿಯಿಂದ ಪ್ರಕಟವಾಗುವ ಭಯಾನಕ ಅಗ್ನಿಯ ಮೂಲಕ ಭೌತಿಕ ಜಗತ್ತೆಲ್ಲವೂ ಭಸ್ಮವಾಗಿ ಹೋಗುತ್ತದೆ. ಅಂತಹ ನಿನಗೆ ಜಯವಾಗಲಿ. ದೇವಿ, ನಿನ್ನ ಸ್ವರೂಪದ ಸಮ್ಯಕ್ ಜ್ಞಾನವು ದೇವತೆಗಳಿಗೂ ಅಸಂಭವವಾಗಿರುವ ನಿನಗೆ ಜಯವಾಗಲಿ. ನೀನು ಆತ್ಮತತ್ವದ ಸೂಕ್ಷ್ಮ ಜ್ಞಾನದಿಂದ ಪ್ರಕಾಶಿತವಾಗುವ ನಿನಗೆ ಜಯವಾಗಲಿ. ಈಶ್ವರಿ, ನೀನು ಸ್ಥೂಲ ಆತ್ಮಶಕ್ತಿಯಿಂದ ಚರಾಚರ ಜಗತ್ತನ್ನು ವ್ಯಾಪಿಸಿ ಇರುವ ನಿನಗೆ ಜಯವಾಗಲಿ. ವಿಶ್ವದ ತತ್ವಗಳ ಸಮುದಾಯವು ಅನೇಕ ಮತ್ತು ಏಕರೂಪದಲ್ಲಿ ನಿನ್ನ ಆಧಾರದಲ್ಲೇ ಸ್ಥಿತವಾಗಿರುವ ನಿನಗೆ ಜಯವಾಗಲಿ. ನಿನ್ನ ಶ್ರೇಷ್ಠ ಸೇವಕರ ಸಮೂಹವು ದೊಡ್ಡ ದೊಡ್ಡ ಅಸುರರ ಮಸ್ತಕವನ್ನು ಮೆಟ್ಟುವುದು. ಅಂತಹ ನಿನಗೆ ಜಯವಾಗಲಿ. ಶರಣಾಗತರನ್ನು ರಕ್ಷಿಸಲು ಅತಿಶಯ ಸಮರ್ಥ ಪರಮೇಶ್ವರಿಯಾದ ನಿನಗೆ ಜಯವಾಗಲಿ. ಸಂಸಾರ ರೂಪಿ ವಿಷವೃಕ್ಷದ ಮೊಳೆಯುವ ಅಂಕುರಗಳನ್ನು ಕಿತ್ತು ಹಾಕುವ ಉಮೆಯೇ, ನಿನಗೆ ಜಯವಾಗಲಿ. ಪ್ರಾದೇಶಿಕ ಐಶ್ವರ್ಯ, ವೀರ್ಯ ಮತ್ತು ಶೌರ್ಯಗಳನ್ನು ವಿಸ್ತಾರಗೊಳಿಸುವ ದೇವಿಯೇ, ನಿನಗೆ ಜಯವಾಗಲಿ. ವಿಶ್ವದಿಂದ ಅತೀತ ವಿದ್ಯಮಾನ ಹೊಂದಿರುವ ದೇವನೇ, ನೀನು ನಿನ್ನ ವೈಭವದಿಂದ ಇತರರ ವೈಭವಗಳನ್ನು ತಿರಸ್ಕೃತಗೊಳಿಸುವ ನಿನಗೆ ಜಯವಾಗಲಿ. ಪಂಚವಿಧ ಮೋಕ್ಷರೂಪಿ ಪುರುಷಾರ್ಥದ ಪ್ರಯೋಗದಿಂದ ಪರಮಾನಂದಮಯ ಅಮೃತವನ್ನು ಕೊಡುವ ಪರಮೇಶ್ವರನೇ, ನಿನಗೆ ಜಯವಾಗಲಿ. ಪಂಚವಿಧ ಪುರುಷಾರ್ಥದ ವಿಜ್ಞಾನರೂಪಿ ಅಮೃತದಿಂದ ಪರಿಪೂರ್ಣ ಸ್ತೋತ್ರ ಸ್ವರೂಪಿಣಿ ಪರಮೇಶ್ವರಿಯೇ, ನಿನಗೆ ಜಯವಾಗಲಿ. ಅತ್ಯಂತ ಭಯಾನಕ ಭವರೋಗವನ್ನು ದೂರ ಮಾಡುವ ವೈದ್ಯ ಶಿರೋಮಣಿಯೇ, ನಿನಗೆ ಜಯವಾಗಲಿ. ಅನಾದಿ ಕರ್ಮ ಮಲ ಮತ್ತು ಅಜ್ಞಾನರೂಪಿ ಅಂಧಕಾರ ರಾಶಿಯನ್ನು ದೂರ ಮಾಡುವ ಚಂದ್ರಿಕಾರೂಪಿಣಿ ಶಿವೆ, ನಿನಗೆ ಜಯವಾಗಲಿ. ತ್ರಿಪುರರನ್ನು ವಿನಾಶಗೊಳಿಸಲಿಕ್ಕಾಗಿ ಕಾಲಾಗ್ನಿ ಸ್ವರೂಪ ಮಹಾದೇವನೇ, ನಿನಗೆ ಜಯವಾಗಲಿ.
ತ್ರಿಪುರ ಭೈರವಿಯೇ ನಿನಗೆ ಜಯವಾಗಲಿ. ಮೂರು ಗುಣಗಳಿಂದ ಮುಕ್ತ ಮಹೇಶ್ವರನೇ ನಿನಗೆ ಜಯವಾಗಲಿ. ಮೂರು ಗುಣಗಳನ್ನು ಮರ್ದಿಸುವ ಮಹೇಶ್ವರಿಯೇ ನಿನಗೆ ಜಯವಾಗಲಿ. ಆದಿ ಸರ್ವಜ್ಞನೇ ನಿನಗೆ ಜಯವಾಗಲಿ. ಎಲ್ಲರಿಗೆ ಜ್ಞಾನವನ್ನು ಕೊಡುವ ದೇವಿಯೇ ನಿನಗೆ ಜಯವಾಗಲಿ. ಪ್ರಚುರ ದಿವ್ಯ ಅವಯವಗಳಿಂದ ಸುಶೋಭಿತಳಾದ ದೇವಿಯೇ ನಿನಗೆ ಜಯವಾಗಲಿ. ಮನೋವಾಂಛಿತ ವಸ್ತುಗಳನ್ನು ಕೊಡುವ ದೇವಿಯೇ ನಿನಗೆ ಜಯವಾಗಲಿ. ಭಗವಾನ್ ದೇವನೇ, ಎಲ್ಲಿ ನಿನ್ನ ಉತ್ಕೃಷ್ಟ ಧಾಮ ಮತ್ತು ಎಲ್ಲಿ ನನ್ನ ತುಚ್ಛವಾಣಿ? ಆದರೂ ಭಕ್ತಿಭಾವದಿಂದ ಪ್ರಲಾಪಿಸುವ ಸೇವಕನಾದ ನನ್ನ ಅಪರಾಧಗಳನ್ನು ನೀನು ಕ್ಷಮಿಸಿಬಿಡು. ಈ ರೀತಿ ಬ್ರಹ್ಮನಿಂದಲೇ ಸ್ತುತಿಸಲ್ಪಟ್ಟ ಅರ್ಧನಾರೀಶ್ವರ ರೂಪದ ಸ್ತೋತ್ರದ ಮೂಲ ಪಾಠವು ಈ ರೀತಿಯಾಗಿ ಇದೆ. ಜಯದೇವ ಮಹಾದೇವ ಜಯೇಶ್ವರ ಮಹೇಶ್ವರ ಜಯ ಸರ್ವ ಗುಣಶ್ರೇಷ್ಠ ಜಯ ಸರ್ವ ಸುರಾಧಿಪ ಜಯ ಪ್ರಕೃತಿ ಕಲ್ಯಾಣಿ ಜಯ ಪ್ರಕೃತಿ ನಾಯಕೆ ಜಯ ಪ್ರಕೃತಿ ದೂರೇತ್ವಂ ಜಯ ಪ್ರಕೃತಿ ಸುಂದರಿ ಜಯಾಮೋಘ ಮಹಾಮಾಯ ಜಯಾಮೋಘ ಮನೋರಥ ಜಯಾಮೋಘ ಮಹಾಲೀಲ ಜಯಾಮೋಘ ಮಹಾಬಲ ಜಯ ವಿಶ್ವ ಜಗನ್ಮಾತ ಜಯ ವಿಶ್ವ ಜಗನ್ಮಯಿ ಜಯ ವಿಶ್ವ ಜಗದ್ಧಾತ್ರಿ ಜಯ ವಿಶ್ವ ಜಗತ್ಸಖಿ ಜಯ ಶಾಶ್ವತಿ ಕೈಶ್ವರ್ಯ ಜಯ ಶಾಶ್ವತಿ ಕಾಲ ಶಾಶ್ವತಿ ಕಾಲಯ ಜಯ ಶಾಶ್ವತಿಕಾಕಾರ ಜಯ ಶಾಶ್ವತಿಕಾನುಗ ಜಯಾತ್ಮತ್ರಯ ನಿರ್ಮಾತ್ರಿಂ ಜಯಾತ್ಮತ್ರಯ ಪಾಲಿನಿ ಜಯಾತ್ಮತ್ರಯ ಸಂಹರ್ತಿ ಜಯಾತ್ಮತ್ರಯ ನಾಯಕೆ ಜಯಾವಲೋಕನಾಯತ್ತ ಜಗತ್ಕಾರಣ ಬ್ರಹ್ಮಣ ಜಯಾಪೇಕ್ಷ ಕಟಾಕ್ಷೋತ್ತ ಹುತಭುಗುತ್ತ ಭೌತಿಕ ಜಯ ದೇವಾದ್ಯ ವಿಜ್ಞೇಯೇ ಸ್ವಾತ್ಮ ಸೂಕ್ಷ್ಮ ದೃಶೋದ್ವಜ್ವಲೆ ಜಯಸ್ಥೂಲಾತ್ಮ ಶಕ್ತಿಯತೆ ಜಯ ವ್ಯಾಪ್ತ ಚರಾಂಚರೆ ಜಯ ನಾನೈಕ ವಿನ್ಯ ಸವಿಶ್ವ ತತ್ವ ಸಮುಚ್ಚಯ ಜಯಾಸುರ ಶಿರೋನಿಷ್ಠ ಶ್ರೇಷ್ಠಾನುಗತ ಕದಂಬಕ ಜಯೋಪಾಶ್ರಿತ ಸಂರಕ್ಷಾ ಸಂವಿಧಾನ ಪಟೀಯಸಿ ಜಯೋನ್ಮೂಲಿತ ಸಂಸಾರ ವಿಷವೃಕ್ಷಾಂಕುರೋದ್ಗಮೆ ಜಯ ಪ್ರಾದೇಶಿಕೈಶ್ವರ್ಯ ವೀರ್ಯ ಶೌರ್ಯ ವಿಜೃಂಭಣ ಜಯ ವಿಶ್ವ ಬಹಿರ್ಭೂತ ನಿರಸ್ತ ಪರ ವೈಭವ ಜಯ ಪ್ರಣೀತ ಪಂಚಾರ್ಥ ಪ್ರಯೋಗ ಪರಮಾಮೃತ ಜಯ ಪಂಚಾರ್ಥ ವಿಜ್ಞಾನ ಸುಧಾಸ್ತೋತ್ರ ಸ್ವರೂಪಿಣಿ ಜಯಾತಿ ಘೋರ ಸಂಸಾರ ಮಹಾರೋಗ ವಿಷಜ್ಜುಕರ ಜಯನಾದಿ ಮಲಾಜ್ಞಾನ ತಮಃ ಪಟಲ ಚಂದ್ರಿಕೆ ಜಯ ತ್ರಿಪುರ ಕಾಲಾಗ್ನೇ ಜಯ ತ್ರಿಪುರ ಭೈರವಿ ಜಯ ತ್ರಿಗುಣ ನಿರ್ಮುಕ್ತ ಜಯ ತ್ರಿಗುಣ ಮರ್ದಿನಿ ಜಯ ಪ್ರಥಮ ಸರ್ವಜ್ಞ ಜಯ ಪ್ರಬೋಧಿಕೆ ಜಯ ಪ್ರಥಮ ಸರ್ವಜ್ಞ ಜಯ ಸರ್ವ ಪ್ರಬೋಧಿಕೆ ಜಯ ಪ್ರಚುರ ದಿವ್ಯಾಂಗ ಜಯ ಪ್ರಾರ್ಥಿತ ದಾಯಿನಿ ತ್ವದೇವತೆ ಪರಂಧಾಮ ಕ್ವಚ ತುಚ್ಛಂ ಹಿನೋ ವಚಃ ತಥಾಪಿ ಭಗವನ್ ಭಕ್ತ್ಯಾ ಪ್ರಲಪಂತಂ ಕ್ಷಮಸ್ವ ಮಾಂ. ಈ ಪ್ರಕಾರ ಸುಂದರ ಉಕ್ತಿಗಳಿಂದ ಭಗವಾನ್ ರುದ್ರನನ್ನು ಮತ್ತು ದೇವಿಯನ್ನು ಒಟ್ಟಿಗೆ ಗುಣಗಾನ ಮಾಡಿ ಚತುರ್ಮುಖ ಬ್ರಹ್ಮನು ರುದ್ರ ಮತ್ತು ರುದ್ರಾಣಿ ಇಬ್ಬರಿಗೂ ಪದೇ ಪದೇ ನಮಸ್ಕರಿಸಿದನು. ಬ್ರಹ್ಮದೇವರು ಮಾಡಿದ ಈ ಪವಿತ್ರ ಉತ್ತಮ ಅರ್ಧನಾರೀಶ್ವರ ಸ್ತೋತ್ರವು ಶಿವ ಹಾಗೂ ಪಾರ್ವತಿಯರಿಗೆ ಹರ್ಷವನ್ನು ಹೆಚ್ಚಿಸುವುದಾಗಿದೆ. ಭಕ್ತಿಯಿಂದ ಯಾರಾದರೂ ಗುರುವಿನಿಂದ ಕಲಿತು ಈ ಸ್ತೋತ್ರವನ್ನು ಪಠಿಸುವವನು ಶಿವ ಮತ್ತು ಪಾರ್ವತಿಯರನ್ನು ಪ್ರಸನ್ನಗೊಳಿಸಿದ ಕಾರಣ ತನ್ನ ಅಭೀಷ್ಟ ಫಲವನ್ನು ಪಡೆದುಕೊಳ್ಳುವನು. ಯಾರು ಸಮಸ್ತ ಭುವನಗಳ ಪ್ರಾಣಿಗಳನ್ನು ಉತ್ಪನ್ನ ಮಾಡುವನು, ಯಾರ ಶ್ರೀ ವಿಗ್ರಹವು ಜನ್ಮ ಮೃತ್ಯುವಿನಿಂದ ರಹಿತವಾಗಿದೆಯೋ, ಯಾರು ಶ್ರೇಷ್ಠ ನರ ಮತ್ತು ಸುಂದರ ನಾರಿಯ ರೂಪದಲ್ಲಿ ಒಂದೇ ಶರೀರವನ್ನು ಧರಿಸಿ ಸ್ಥಿತನಾಗಿರುವನು, ಆ ಕಲ್ಯಾಣಕಾರಿ ಭಗವಾನ್ ಶಿವ ಮತ್ತು ಶಿವೆಗೆ ನಾನು ಪ್ರಣಾಮ ಮಾಡುವೆನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.